ರಿದಮ್ ಕಲ್ಚರಲ್ ವಿಂಗ್ ಮಂಜೇಶ್ವರ ಸ್ವಾತಂತ್ರ್ಯ ದಿನಾಚರಣೆಯ ವಿಶೇಷ ವಿಡಿಯೋ ಆಲ್ಬಮ್ ಮಾ ತುಜೆ ಸಲಾಂ ಬಿಡುಗಡೆ.
ಮುಂದೆ ಬಾನಂಗಳದಲ್ಲಿ ಹಾರಲಿ ತ್ರಿವರ್ಣ ಧ್ವಜವು, ಭಾರತ ಮಾತೆಗೆ ಇಂದು ವಿಜಯೋತ್ಸವವು.
ರಿದಮ್ ಕಲ್ಚರಲ್ ವಿಂಗ್ ಮಂಜೇಶ್ವರದ ಸ್ವಾತಂತ್ರ್ಯ ದಿನಾಚರಣೆಯ ವಿಶೇಷ ವಿಡಿಯೋ ಆಲ್ಬಮ್ ಮಾ ತುಜೆ ಸಲಾಂ ಬಿಡುಗಡೆ ನಮ್ಮ ಮೀಡಿಯಾ ಕಚೇರಿಯಲ್ಲಿ ಖ್ಯಾತ ಚಲನಚಿತ್ರ, ನಾಟಕ, ಹಾಸ್ಯ ನಟ ಸು ಫ್ರಮ್ ಸೋ ಚಿತ್ರದ ಭಾವಬಂದರು ಖ್ಯಾತಿಯ ಪುಷ್ಪರಾಜ್ ಬೊಳ್ಳಾರ್ ಬಿಡುಗಡೆಗೊಳಿಸಿದರು.
ನಮಸ್ಕಾರ. ರಿದಮ್ ಕಲ್ಚರಲ್ ಮಂಜೇಶ್ವರ ಅರ್ಪಣೆ ಮಲ್ಪುನಂಚಿನ ಆ ಬರಿ ಪೊರ್ಲುದೊಂಜಿ ಆಲ್ಬಮ್ song ಬಿಡುಗಡೆ ಆವೊಂದುಂಡು, ಮಾ ತುಜೆ ಸಲಾಂ ಪಂದ್. ಆ, ಈ ಆಲ್ಬಮ್ song ನಾಲ್ ಭಾಷೆಡ್ ಬರೋದುಂಡು. ಆ, kannada, ಅರಬಿ, ಮಲಯಾಳಂ, ಹಿಂದಿ ಈ ನಾಲ್ ಭಾಷೆಡ್ ರಿಲೀಸ್ ಆವೊಂದುಂಡಿನಿ. ಈ ಆಲ್ಬಮ್ song ಮಾತೆರ್ಲ ಯೂಟ್ಯೂಬ್ ಚಾನಲ್ ತೂದು ಈ song ಅನ್ನು ಮಾತೆರ್ಲ ಲೈಕ್ ಮಲ್ಪೊಡು, ಅಂಚನೆ ಶೇರ್ ಮಲ್ಪುಲಿ, ಮಲ್ತದ ಈ ಕಲಾವಿದರಿಗೆ ಸಪೋರ್ಟ್ ಮಲ್ಪುಲಿ ಅಂತ ಬಂದು ಎನ್ನ ಪರವಾದಿ ಅಂತ ಏನೊಂದು.
ಈ ಹಾಡಿಗೆ ಸಬಿ ತೆಕ್ಕೇಪುರಂ, ಅಬ್ದುಲ್ ರಾಫಿ, ಸತೀಶ್ ಕಯ್ಯಾರ್, ನಜೀರ್ ಎಂಪಿ ಸಾಹಿತ್ಯವನ್ನ ನೀಡಿದ್ದು, ಧ್ವನಿ ಮುದ್ರಣವನ್ನ ರಾಜು ಉಪ್ಪಳ ದಸ್ತಕೀರ್ ನಿರ್ವಹಿಸಿದ್ದಾರೆ. ಗಫೂರ್ ಪೆರ್ವಾಡ್ ಛಾಯಾಗ್ರಹಣದಲ್ಲಿ ಮೂಡಿದ ಈ ಆಲ್ಬಮ್ ಗೀತೆಗೆ ಸಿದ್ದಿಕ್ ಮಂಜೇಶ್ವರ ಅವರು ನಿರ್ದೇಶನ ಮಾಡಿದ್ದಾರೆ. ಈ ಆಲ್ಬಂನಲ್ಲಿ ಕರಾವಳಿಯ ಅನೇಕ ಗಾಯಕ ಗಾಯಕಿಯರು ಧ್ವನಿಯಾಗಿ ಕಾಣಿಸಿಕೊಂಡಿದ್ದಾರೆ. kannada, ಮಲಯಾಳಂ, ಹಿಂದಿ, ಅರಬ್ಬಿ ಭಾಷೆಗಳ ಮಿಶ್ರಿತದಲ್ಲಿರುವ ಈ ಹಾಡು ನಮ್ಮ ಮೀಡಿಯಾ ಯೂಟ್ಯೂಬ್ ಚಾನೆಲ್ನಲ್ಲಿ ಬಿಡುಗಡೆಗೊಂಡಿದೆ. ಬಿಡುಗಡೆ ಸಮಾರಂಭದಲ್ಲಿ ನಮ್ಮ ಮೀಡಿಯಾದ ಆಡಳಿತ ನಿರ್ದೇಶಕ ಜಗದೀಶ್ ಮಡಿವಾಳ್ ಹಾಗೂ ಸಂಸ್ಥೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಸುರೇಶ್ ಮಂಗಲ್ಪಾಡಿ ಸ್ವಾಗತಿಸಿ ಸಿದ್ದಿಕ್ ಮಂಜೇಶ್ವರ ಧನ್ಯವಾದವಿತ್ತರು.
इस भारत की मिट्टी में हम सारे।